ಅಧಿಕಾರ ವಿಕೇಂದ್ರೀಕರಣ, ಮಹಿಳೆಯರ ಸಬಲೀಕರಣ, ಮಹಾತ್ಮ ಗಾಂಧೀಜಿ ಕಂಡ ಗ್ರಾಮ ಸ್ವರಾಜ್ ಪರಿಕಲ್ಪನೆ ಸಾಕಾರಗೊಳಿಸಬೇಕೆಂಬ ಉದ್ದೇಶದಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೆಚ್ಚು ಅಧಿಕಾರ ನೀಡಿ ಪಂಚಾಯಿತಿಗಳನ್ನು ಶಕ್ತಿ ಕೇಂದ್ರವಾಗಿಸಿದೆ. ಅಭಿವೃದ್ಧಿ ಕಾಮಗಾರಿ ಮಾಡಿ ಮಾದರಿ ಸದಸ್ಯರಾಗ ಬೇಕೆಂಬ ಇಚ್ಚಾ ಶಕ್ತಿ ಇದ್ದರೆ ಪ್ರತಿಯೊಂದು ಗ್ರಾಮವೂ ಅಭಿವೃದ್ಧಿ ಕಾಣಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಎಂ ಗೌಡ ತಿಳಿಸಿದರು. ಶಿರಾ ತಾಲೂಕಿನ ಮಾಗೋಡು ಗ್ರಾಮ ಪಂಚಾಯಿತಿಯ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಶುಕ್ರವಾರ ಉದ್ಘಾಟಿಸಿ ಮಾತನಾಡಿದ ಅವರು, ಕೇಂದ್ರ ಸರ್ಕಾರ ರೈತರ ಜಮೀನಿನಲ್ಲಿ ಮಳೆ ನೀರನ್ನು ಇಂಗಿಸಿ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ನರೇಗಾ ಯೋಜನೆಯಲ್ಲಿ ಹೆಚ್ಚು ಕಾಮಗಾರಿಗಳನ್ನು ರೈತರಿಗೆ ನೀಡಿ ಅನುಕೂಲ ಮಾಡಿಕೊಡುತ್ತಿದೆ. ಮಹಿಳೆಯರನ್ನು ಸಬಲೀಕರಣಗೊಳಿಸಬೇಕು ಎಂಬ ಉದ್ದೇಶದಿಂದ ಈಗಾಗಲೇ ಸ್ಥಳೀಯ ಆಡಳಿತದಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಮಹಿಳಾ ಮೀಸಲಾತಿ ನೀಡಿದ್ದು, ಮುಂಬರುವ ದಿನಗಳಲ್ಲಿ ಶೇಕಡಾ ಐವತ್ತರಷ್ಟು ಮಹಿಳಾ ಮೀಸಲಾತಿ ಕಲ್ಪಿಸಿ ಮಹಿಳೆಯರಿಗೆ ಮತ್ತಷ್ಟು ಅಧಿಕಾರದ ಶಕ್ತಿ ನೀಡಲಿದೆ ಎಂದರು.
ಇಲ್ಲ ಅಂದ್ರೆ ನೀವೆಲ್ಲರೂ ಕೂಡ, ನೀವಂದ್ರೆ ಶಿರಾ ಹತ್ರ ಇದ್ದೀರಾ, ದೂರ ಇಲ್ಲ, ನಿಮಗೆ ಗ್ರಾಮ ಪಂಚಾಯತ್ ಬೇಕಿಲ್ಲ, ನಿಮ್ಮನ್ನು ನಾವು ಶಿರಾಗೆ ಸೇರ್ಸ್ಕೊಂಡ್ಬಿಡ್ಬೇಕು ನಗರ ಪಂಚಾಯತ್ ನಗರಸಭೆಗೆ, ಈಗಾಗಲೇ ಆಗಿದೆ, ಆಯ್ತಲ್ಲ. ಸೊ ಹಾಗಾಗಿ ಶಿರಾ ತುಂಬಾ ಹತ್ರ ಇದ್ದೀರಿ ನೀವು. ಆದ್ರೆ ಯಾವುದೋ ಒಂದು ಈ ಹುಲಿಕುಂಟೆ ಹೋಬಳಿ ಒಂದು ಮೂಲ್ ಮೂಲೆ ಚಿರ್ತಳ್ಳಿನೋ ಅಥವಾ ಇನ್ಯಾವುದೋ ಒಂದು ತೊಡಕ್ಲೂರೋ ಈ ರೀತಿ ಹಳ್ಳಿಗಳನ್ನ ಜ್ಞಾಪಿಸ್ಕೊಂಡ್ರೆ ಈಗಲೂ ಕೂಡ ಇಪ್ಪತ್ತು ಕಿಲೋಮೀಟರ್ ಬರ್ಬೇಕು ಅವರು. ತಾಲೂಕು ಕೇಂದ್ರಕ್ಕೆ ಬರ್ಬೇಕು ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಬರಬೇಕು. ಆದ್ರೆ ನೀವು ಹತ್ರದಲ್ಲಿದ್ದೀರಿ. ಹಾಗಾಗಿ ಬೇರೆ ಯಾವ ಪಂಚಾಯತಿ ಅಭಿವೃದ್ಧಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ನೀವು ಶಿರಾ ನಗರಕ್ಕೆ ಸರಿಸೀಟಿಯಾಗಿ ನೀವು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೇಕಾಗತ್ತೆ, ಆ ದಿಕ್ಕಿನಲ್ಲಿ ಯೋಚನೆ ಮಾಡ್ಬೇಕಾಗತ್ತೆ. ಮುಂದುವರೆದು ಹೇಳೋದಾದ್ರೆ ಈಗ ನಿಮಗೆ ಬರೋದು ಫಿಫ್ಟೀನ್ ಫೈನಾನ್ಸ್ ಇನ್ನೊಂದು ಮತ್ತೊಂದರಲ್ಲಿ ಬರ ಕಡಿಮೆ ಹಣ ಬರುತ್ತೆ. ಒಂದು ಇಡೀ ವರ್ಷ ಸೇರಿದ್ರು ಕೂಡ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬರುತ್ತಾ? ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ. ಅದು ನೀವು ಹದಿನೆಂಟು ಜನ ಸದಸ್ಯರಿಗೆ ಹಂಚಿದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ ಕೂಡ ಬರೋದು ಕಡಿಮೆ. ಆ ಒಂದು ಒಂದೂವರೆ ಲಕ್ಷದಲ್ಲಿ ನೀವೇನ್ ಮಾಡ್ಬೋದು? ನಿಮಗೆ ಕ್ಲೈಮ್ಸ್ ಜಾಸ್ತಿ. ಏನಮ್ಮ ನೀನು ಅಧ್ಯಕ್ಷ ಆಗಿ ಸದಸ್ಯ ಆಗಿದೆ, ಯಾಕೆ ಗೆಲ್ಸಿರೋದು ನಿಮ್ಮನ್ನ ಹೇಳಿ ಕೇಳ್ತಾರೆ ಜನ. ಏನಕ್ಕೆ ಗೆಲ್ಸಿರೋದು ನಿಮ್ಮನ್ನ? ನೋಡೋ ಚರಂಡಿ ಹೆಂಗಿದೆ. ಈ ಈ ಭಾಗದಲ್ಲೇ ಜನಪ್ರತಿನಿಧಿಗಳಾಗೋದಿದೆಯಲ್ಲ, ನಗರಸಭೆ ಮತ್ತೆ ಗ್ರಾಮ ಪಂಚಾಯತಲ್ಲಿ ಬಹಳ ಕಷ್ಟದ ಕೆಲಸ. ನೇರವಾಗಿ ಹೋಗ್ಬಿಡ್ತಾರೆ, ಮನೆ ಹತ್ರ ಹೋಗ್ಬಿಟ್ಟು ಏನ್ ಮಾಡ್ತಾ ಇದ್ದೀರಿ ನೋಡಿ, ಎಷ್ಟು ದಿವಸ ಆಯ್ತು ಬೀದಿ ದೀಪ ಹೋಗಿ ಏನ್ ಮಾಡ್ತಾ ಇದ್ದೀರಿ, ಈ ರೀತಿ ಪ್ರಶ್ನೆಗಳನ್ನ ಪ್ರಶ್ನೆ ಮಾಡೋ ಹಕ್ಕನ್ನ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರು ನಿಮಗೆ ಕೊಟ್ಟಿದ್ದಾರೆ, ಜನ ಅವ್ರು ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಇದು ಒಂದು ಒಳ್ಳೆಯ ವ್ಯವಸ್ಥೆ, ನಮಗೆ ಅರಿವಿದೆ. ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಗ್ಗೂಡಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದೆ. ಇವತ್ತು ನರೇಗಾ ಬಗ್ಗೆ ನಾವು ಮಾತಾಡ್ತೀವಿ. ನರೇಗಾ ಕೇಂದ್ರ ಸರ್ಕಾರದ ಯೋಜನೆ. ನೇರವಾಗಿ ನರೇಗಾ ಏನ್ ಹಣ ಬರುತ್ತೆ ಅದರಲ್ಲಿ ನಿಮಗೆ ಎಷ್ಟು ಬೇಕಾದ್ರೂ ಉಪಯೋಗಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಆದ್ರೆ ಅದು ಸದ್ಬಳಕೆ ಆಗ್ಬೇಕು.
ದುಡಿಯೋ ಕೈಗೆ ಕೆಲಸ ಕೊಡಬೇಕು ಅನ್ನೋ ಒಂದು ಆ, ಮನಸ್ಥಿತಿ, ಆ ಕಾನ್ಸೆಪ್ಟ್ ಇಟ್ಕೊಂಡು ಆ ನರೇಗಾ ಕಾನ್ಸೆಪ್ಟ್ ಅನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿರೋದು. ಯಥೇಚ್ಛವಾಗಿ ಹಣ ಕೊಡ್ತಾ ಇದೆ. ನೀವು ಯಾವುದೇ ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಇರ್ಬೋದು, ಅಥವಾ ಶಾಲೆಗಳಿಗೆ ಬೇಕಾದಂತ ಕಾಂಪೌಂಡ್ ಇರ್ಬೋದು, ಅಥವಾ ಅಂಗನವಾಡಿ ಕೇಂದ್ರಗಳಿರ್ಬೋದು, ಈ ಎಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ನೀವು ನೇರವಾಗಿ ನಿರ್ಧಾರ ತಗೊಂಡು ನೀವು ಇ ಅವರನ್ನ ಸಂಪರ್ಕಿಸಿ ಅದಕ್ಕೆ ಬೇಕಾದಂತ ಮಂಜೂರಾತಿಯನ್ನು ತಗೊಂಡು ಕೆಲಸ ಮಾಡೋದಕ್ಕೆ ಅವಕಾಶ ಇರುತ್ತೆ.
ಜೀನಿ ಆಹಾರ ಉತ್ಪಾದನೆ ಸಂಸ್ಥೆಯ ಸಂಸ್ಥಾಪಕ ದಿಲೀಪ್ ಕುಮಾರ್ ಮಾತನಾಡಿ, ಸ್ಥಳೀಯ ಆಡಳಿತ ಗಟ್ಟಿಗೊಳಿಸಬೇಕೆಂಬ ಉದ್ದೇಶದಿಂದ ಮಾಗೋಡು ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ನಿರ್ಮಾಣಕ್ಕೆ ಜೀನಿ ಆಹಾರ ಉತ್ಪಾದನಾ ಸಂಸ್ಥೆ ಆರ್ಥಿಕ ಸಹಾಯ ನೀಡಿದೆ. ಇದಲ್ಲದೆ ನೂತನ ಗ್ರಾಮ ಪಂಚಾಯಿತಿಯಲ್ಲಿ ಪೀಠೋಪಕರಣಗಳ ಅವಶ್ಯಕತೆಗೆ ಸಂಸ್ಥೆ ಎರಡೂವರೆ ಲಕ್ಷ ರೂಪಾಯಿ ಆರ್ಥಿಕ ಕೊಡುಗೆ ನೀಡಿದೆ. ಹಾಗೆಯೇ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿರುವ ಗುಳಿಗೇನಹಳ್ಳಿ ಸರ್ಕಾರಿ ಶಾಲೆಯನ್ನು ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಗೌಡರವರು ದತ್ತು ಪಡೆದು ತಮ್ಮ ಅನುದಾನದಲ್ಲಿ ಹೈಟೆಕ್ ಶಾಲಾ ಕಟ್ಟಡ ನಿರ್ಮಾಣ ಮಾಡಿದರೆ ನಮ್ಮ ಜೀನಿ ಆಹಾರ ಉತ್ಪಾದನೆ ಸಂಸ್ಥೆ ಕೂಡ ಹೆಚ್ಚಿನ ಆರ್ಥಿಕ ನೆರವು ನೀಡಲಿದೆ ಎಂದು ತಿಳಿಸಿದರು.
ಹದಿನೆಂಟು ಸದಸ್ಯರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿ ಡಿ ಒ ಸೇರಿ ಇವತ್ತು ನೂತನ ಗ್ರಾಮ ಪಂಚಾಯತಿ ಉದ್ಘಾಟನೆ ಮಾಡಿದ್ದಾರೆ. ಈ ಶುಭ ಸಮಾರಂಭಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ನಮ್ಮ ಕಡೆಯಿಂದ, ಯಾಕಂದ್ರೆ ಇಲ್ಲಿ ಕೆಲಸ ಮಾಡ್ತಿರೋದು ಎಲ್ಲ ಇಲ್ಲಿ ನಮ್ಮ ಲೋಕಲರು, ಲೋಕಲರ್ಗೆ ನಾವೇನಾದ್ರೂ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಜೀನಿ ಸಂಸ್ಥೆಯಿಂದ ಗ್ರಾಮ ಪಂಚಾಯತಿಗೆ ಅನುದಾನನ ಸಮೇತ ಕೊಟ್ಟಿದ್ದೀವಿ. ಅದೇ ರೀತಿ ಚಿದಾನಂದ ಸರ್ ಹೇಳಿದ್ರು ತರೂರಿಗೆ ಮಾಡ್ಕೊಟ್ಟಿದೀವಿ ಅಂತ. ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಅಂತ ಅಂದ್ರೆ ಗುಳಿಗೆನಹಳ್ಳಿ ಸೆಂಟರ್ ಪಾಯಿಂಟ್. ಆ ಗುಳಿಗೆನಹಳ್ಳಿಲಿ ಅದೇ ತರ ಈ ಗೋಪಿ ಅವ್ರ ಊರಲ್ಲಿ ಕಟ್ಟಂಗೆ ನಮ್ಮ ಗುಳಿಗೆನಹಳ್ಳಿ ಸಮೇತ ಒಂದು ಅದ್ದೂರಿಯಾಗಿ ಸ್ಕೂಲ್ ಕಟ್ಟಿದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ಅವ್ರು ಏನ್ ಕೇಳಿದಾರಲ್ಲ, ಆ ಬೆಂಚು ಎಲ್ಲ ಕೇಳಿದಾರಲ್ಲ, ಅದಕ್ಕಿಂತ ಡಬಲ್ಲು ನಾವು ಕೊಡ್ತೀನಿ ನಮ್ಮ ಜೀನಿ ಸಂಸ್ಥೆಯಿಂದ. ನಮ್ಮ ಭಾಗಕ್ಕೆ ಗುಡಿಗೆನಹಳ್ಳಿಗೆ ಒಂದು ಹೈಟೆಕ್ ಮಾದರಿಯ ಸ್ಕೂಲ್ ಕೊಡ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. Thank you sir.